ಬಳ್ಳಾರಿ ಜಿಲ್ಲಾಸ್ಪತ್ರೆ ವೈದ್ಯ ಕಿಡ್ನಾಪ್ ಪ್ರಕರಣ ಸುಖಾಂತ್ಯ. ಕಿಡ್ನಾಪ್ ಮಾಡಿದವರೇ ಊರು ಊರು ಸುತ್ತಾಡಿಸಿ ಬಿಟ್ಟಿದ್ದಾರೆ. ಬಳ್ಳಾರಿ ಜಿಲ್ಲಾಸ್ಪತ್ರೆ ವೈದ್ಯ ಸುನಿಲ್ ಅವರನ್ನು ಬೆಳಗ್ಗೆ ಕಿಡ್ನಾಪ್ ಮಾಡಲಾಗಿತ್ತು. ಕುರುಗೋಡು ತಾಲೂಕಿನ ಸೋಮಸಮುದ್ರ ಗ್ರಾಮದ ಹೊಲವೊಂದರಲ್ಲಿ ಬಿಟ್ಟು ಹೋದ ಕಿಡ್ನಾಪರ್ಸ್. ಬೆಳಗ್ಗೆ 6 ಗಂಟೆ ವೇಳೆ ವಾಕಿಂಗ್ ಮಾಡುವಾಗ ಕಿಡ್ನಾಪ್ ಮಾಡಲಾಗಿತ್ತು. 3 ಕೋಟಿ ನಗದು, 3 ಕೋಟಿ ಬೆಲೆ ಬಾಳುವ ಬಂಗಾರ ಬೇಡಿಕೆ ಇಟ್ಟಿದ್ದ ಕಿಡ್ನಾಪರ್ಸ್ ಎರಡು ಬಾರಿ ವೈದ್ಯರ ಮೊಬೈಲ್ನಿಂದಲೇ ಕರೆ ಮಾಡಿ ಹಿಂದಿಯಲ್ಲಿ ಮಾತನಾಡಿದ್ರು. ಆದರೆ ಇದೀಗ 9 ಗಂಟೆ ಹೊತ್ತಿಗೆ ಹೊಲದಲ್ಲಿ ಬಿಟ್ಟು ಹೋದ ಕಿಡ್ನಾಪರ್ಸ್. ಅಜ್ಞಾತ ಸ್ಥಳದಲ್ಲಿ ಪೊಲೀಸರ ವಿಚಾರಣೆ. ಯಾರು ಕಿಡ್ನಾಪ್ ಮಾಡಿದ್ರು, ಯಾಕೆ ಮಾಡಲಾಗಿತ್ತು ಅನ್ನೋ ಬಗ್ಗೆ ವಿಚಾರಣೆ ನಡೆಸುತ್ತಿರೋ ಪೊಲೀಸರು.